ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಉತ್ತರಾದಿ ಮಠದ 1008 ಶ್ರೀ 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 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಭಾಗ್ಯನಗರದಲ್ಲಿ ಚಾತುರ್ಮಾಸ್ಯವನ್ನು ಮುಕ್ತಾಯಗೊಳಿಸಿ ಸೀಮೋಲ್ಲಂಘನೆಯನ್ನು ಮಾಡಿದರು. ಭಾಗ್ಯನಗರದಲ್ಲಿ 30ನೇ ಚಾತುರ್ಮಾಸ್ಯವನ್ನು ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ಬೇರೆ ಬೇರೆ ರಾಜ್ಯಗಳಿಂದ ಈ ಚಾತುರ್ಮಾಸ್ಯಕ್ಕೆ ಲಕ್ಷಾಂತರ ಜನ ಭೇಟಿಯನ್ನು ನೀಡಿದರು. ಲಕ್ಷಾಂತರ ಭಕ್ತರಿಗೆ ಶ್ರೀರಾಮದೇವರ ಸಂಸ್ಥಾನ ಪೂಜೆಯ ಅವಕಾಶವನ್ನು ನೀಡಲಾಯಿತು ಮತ್ತು ಮುದ್ರಾಧಾರಣ ಪ್ರಸಾದದ ವ್ಯವಸ್ಥೆ ಇಲ್ಲಿ ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು.
ಸಾವಿರ ನಾಮದ ಒಡೆಯನೆ ಜನಿಸಿದ, ಸಾವಿರ ನಾಮದ ಒಡೆಯನೆ ಜನಿಸಿದ, ಶ್ರೀ ಪುರಂದರ ವಿಠಲರಾಯನ ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರವರ ಮೋಹನಾಂಗನ ಮಾರ ಮೋಹನಾಂಗನ ಸೇರಿ ಸುಖಿಸಲು ಹಾರೈಸಿ ಬಂದೆವು ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರವರ ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರವರ, ಯದುಕುಲ ವಾರಿಧಿ ಚಂದ್ರವರ, ಯದುಕುಲ ವಾರಿಧಿ ಚಂದ್ರವರ.
ದಿನನಿತ್ಯವೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶ್ರೀ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆಶೀರ್ವಚನ ಮತ್ತು ಅನುಗ್ರಹ ಸಂದೇಶ. ಕಾಚಿಗೂಡ, ಲಿಂಗಂಪಲ್ಲಿ ಮತ್ತು ಭಾಗ್ಯನಗರದ ಅನೇಕ ಮಾಧ್ವರು ವಾಲಂಟಿಯರ್ಸ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಈ ಎಲ್ಲ ವಾಲಂಟಿಯರ್ಸ್ಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಸೇವೆ ಸಲ್ಲಿಸಿದಂತಹ ಪ್ರತಿಯೊಬ್ಬರಿಗೂ ಶ್ರೀ ರಾಮದೇವರ ಆಶೀರ್ವಾದವಾಗಲಿ ಎಂದು ಬಯಸುತ್ತಾ, ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿಗಳ ಆಶೀರ್ವಾದ ನಿಮಗಾಗಲಿ.
ರಾಮ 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 ಆ ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರ. ರಾಮ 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 ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ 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 ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು, ಪ್ರೇಮದಿ ಸಲಹಿತು ಸುಜನರನು.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಭಕ್ತರೆಲ್ಲರೂ ಸೇರಿ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರಿಗೆ ಮನವಿಯನ್ನು ಮಾಡುತ್ತಿದ್ದಾರೆ.
2030ಕ್ಕೆ ಸ್ವಾಮಿಗಳವರು ಚಾತುರ್ಮಾಸ್ಯಕ್ಕೆ ಬರಬೇಕು ಅಂತ ಎಲ್ಲರೂ ಪ್ರಾರ್ಥನೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ದೇವೆ. ಸ್ವಾಮಿಗಳವರು ಅದನ್ನು ಅನುಜ್ಞೆ ಕೊಡ್ತಾ ಇದ್ದಾರೆ.
ಸೆಪ್ಟೆಂಬರ್ 7, 2025 ರವಿವಾರ ಚಾತುರ್ಮಾಸ್ಯ ಮುಕ್ತಾಯಗೊಂಡಿದೆ. 1008 ಶ್ರೀ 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 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಸೀಮೋಲ್ಲಂಘನೆಯನ್ನು ಮಾಡುತ್ತಿದ್ದಾರೆ. ಈ ಸೀಮೋಲ್ಲಂಘನೆಯ ದೃಶ್ಯ ತಾವಿಲ್ಲಿ ನೋಡಬಹುದು.
ವಿಠಲ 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 ವಿಠಲ.
ವಿಠಲ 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 ವಿಠಲ. ದೇವಕಿ ಸುತರಮ ವಿಠಲ ವಿಠಲನ ತೀರ್ಥ ಪ್ರಸಾದ ಸೇವಿಸದ ನರ ನಿತ್ಯ ನರಕವಾಸಿ ಎನ್ನುತ್ತಲಿದೆ ವೇದ. ನಂಬಿ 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 ನೆಚ್ಚದಿರೆ ಲೋಕದ ಲೋಕ ಅಂಬಲಿ ಪರಮಾನ. ನಂಬಿ ನೆಚ್ಚದಿರೆ ಲೋಕದ ಲೋಕ ಸ್ಥಿರವೆಂಬು ಅಂಬಲಿ ಪರಮಾನ. ಅಂಬಲಿಸುತ್ತಲಿರೋ ಹರಿಲೋಕನಾಥವೆಂಬ ಪ್ರಿಯೋಷ ಪಾರ. ನಂಬಿ ನೆಚ್ಚದಿರೆ ಲೋಕದ ಲೋಕ ಸ್ಥಿರವೆಂಬ ಅಂಬಲಿ ಪರಮಾನ, ಅಂಬಲಿ ಪರಮಾನ, ಅಂಬಲಿ ಪರಮಾನ.
ತಮ್ಮೆಲ್ಲರಿಗೂ ಶ್ರೀ ಮೂಲರಾಮದೇವರ ಆಶೀರ್ವಾದ ಹಾಗೂ ಶ್ರೀ ಸತ್ಯಾತ್ಮ ತೀರ್ಥರ ಆಶೀರ್ವಾದ ಆಗಲಿ ಎಂದು ಬಯಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸುತ್ತಿದ್ದೇವೆ. ಹರೇ ಶ್ರೀನಿವಾಸ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.